ಮೊಳಕಾಲೂರು ಶಾಸಕರಾದ ಎನ್ ವೈ ಗೋಪಾಲಕೃಷ್ಣನ್ ಅವರು ಈ ಕ್ಷೇತ್ರವನ್ನು ರಾಜ್ಯದಲ್ಲಿ ಮಾದರಿ ಕ್ಷೇತ್ರವನ್ನಾಗಿ ಮಾಡಲು ಹೊರಟಿದ್ದಾರೆ ಈ ಕ್ಷೇತ್ರದಲ್ಲಿ ಅವರ ಅಭಿವೃದ್ಧಿ ಕೆಲಸಗಳನ್ನು ಸಹಿಸಿಕೊಳ್ಳಲಾರದೆ ಬಿಜೆಪಿ ಮಾಜಿ ಶಾಸಕ ತಿಪ್ಪೇಸ್ವಾಮಿ ಹೊಟ್ಟೆ ಕಿಚ್ಚು ಪಡುತ್ತಿದ್ದಾರೆ ಎಂದು ತಳುಕು ಮತ್ತು ನಾಯಕನಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ರೆಡ್ಡಿ ಹೇಳಿದ್ದಾರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಕಾಂಗ್ರೆಸ್ ಮುಖಂಡರು ಸುದ್ದಿಗೋಷ್ಠಿ ನಡೆಸಿದರು ನಂತರ ಮಾತನಾಡಿದ ಅವರು ಎನ್ವೈ ಗೋಪಾಲಕೃಷ್ಣರವರು ಮೂವತ್ತೈದು ವರ್ಷಗಳಿಂದ ರಾಜಕಾರಣ ಮಾಡಿಕೊಂಡು ಬಂದಿದ್ದು ಇದುವರೆಗೂ ವಿರೋಧ ಪಕ್ಷದ ನಾಯಕರಿಗೆ ಟೀಕೆ ಮಾಡಿಲ್ಲ ಬೇಡಾರೆಡ್ಡಿಹಳ್ಳಿ ಗ್ರಾಮದ ಅಂಬೇಡ್ಕರ್ ವಸತಿ ಶಾಲೆ ಮಾಜಿ ಸಚಿವ ಎಚ್ ಆಂಜನೇಯ ಮೊಳಕಾಲೂರು ಶಾಸಕ ಎನ್ ವೈ ಗೋಪಾಲಕೃಷ್ಣ ಜಯ್ಯಮ್ಮ ಬಾಲರಾಜ್ ತಂದಿದ್ದರು ಐದು ವಸತಿ ಶಾಲೆಗಳನ್ನು ತಂದಿದ್ದೆ ಎನ್ ವೈ ಗೋಪಾಲಕೃಷ್ಣ ಜವಾಬ್ದಾರಿ ಸ್ಥಾನದಲ್ಲಿ ಮಾಜಿ ಶಾಸಕ ತಿಪ್ಪೇಸ್ವಾಮಿ ಈ ಕ್ಷೇತ್ರದಲ್ಲಿ ಐದು ವರ್ಷ ಶಾಸಕರಾಗಿದ್ದರು ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಅವರ ಮೇಲೆ ಏಕವಚದಲ್ಲಿ ಮಾತನಾಡಿಲ್ಲ ಎಂದರು ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಅಸಂವಿಧಾನಿಕ ಪ್ರಚೋದನಕಾರಿ ಪದ ಬಳಕೆಯಿಂದ ಕೋಮು ಗಲಭೆ ಉಂಟಾಗಲು ಕಾರಣರಾಗಿರುವುದು ಸರಿಯಲ್ಲ ಇವರ ಕೀಳುಮಟ್ಟದ ಪದ ಬಳಕೆಯಿಂದ ಗ್ರಾಮೀಣ ಪ್ರದೇಶದಲ್ಲಿ ಜೀವನ ನಡೆಸುವ ಜನಸಾಮಾನ್ಯರಲ್ಲಿ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತುವ ಕೆಲಸ ಮಾಡಿದಂತಾಗಿ ಕೋಮು ಸೌಹಾರ್ದತೆ ಹಾಳು ಮಾಡಲು ಹೊರಟಿದ್ದಾರೆ ಎಂದು ಅವರು ಮಾತನಾಡಿದರು पत्रिका पत्रिकागोष्ठिय कांग्रेस मुखंडरद्रमुनि निवृत्त ग्रामीण बैंक सीनियर म्येजर मंची हिरेहली ग्राम पंचायती अध्यक्ष हाली सदस्य जितिस्वामी प्रभुस्वामी, रमेश बाबू बोर नायक प्रकाश वसीम अहमद बसण्ण्ड श्रीकांत मंजुनाथ ओभय्य रुद्रमुनि काठय्य मुदियप डॉक्टर कटम लिंगय्य वीरेशमी आर् बसवरज ಮಲೂರಹಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಕಾಟಯ್ಯ ಮತ್ತಿತರರಿದ್ದರು ವರದಿ ಹರೀಶ್ ನಾಯಕನಹಟ್ಟಿ ಮಾಜಿ ಸ್ವಾಮಿ ಅವರು ಮೊನ್ನೆ ಒಂದು ರಾಜಕೀಯ ವಿಚಾರದಲ್ಲಿ ಜಾತಿ ಏನು ಎಷ್ಟಿ ಸಮುದಾಯ ಪ್ರತಿಷ್ಠವಾಗಿದ್ದು ಒಂದೇ ಖ್ಯಾಸ್ ನಾಯಕರು ಊರ ನಾಯಕರು ಅಂತ ಎಲ್ಲಿ ಕೂಡ ಮೆನ್ಷನ್ ಆಗಿಲ್ಲ ಇಲ್ಲೇವರೆಗೂ ಕೂಡ ನಾಯಕ ಅಂತ ಮಾತ್ರಿ ಇತ್ತು ಇದಕ್ಕಿಂತ ಮುಂದೆ ಎಪ್ಪತ್ನಾಲ್ಕು ಎಪ್ಪತ್ತೈದು ಸಲ ಎಲ್ಲ ನಾಯಕ ಅಂತಿತ್ತು ಎನ್ ಎ ಐಕ್ಕೆ ಅಂತ ರಮಣಿಸು ನಮ್ಮದು ಎಲ್ಲ ಒಂದಿತ್ತು ಪರಿಶಿಷ್ಟ ಪಂಗಡ ಆದಮೇಲೆ ಅದು ಬೇರ್ಪಡಿಸಿ ನಾಯಕ ಅಂತ ಮಾಡಿದ್ದಾರೆ ಎಲ್ಲಿ ಕೂಡ ಯಾವ ದಾಖಲೆಗಳ ಒಂದು ಶಾಲೆ ದಾಖಲೆ ಇನ್ನೊಂದು ಸರ್ಕಾರಿಯ ಕಚೇರಿಗಳೆಲ್ಲಾಗಲಿ ಎಲ್ಲಿ ಕೂಡ ಮ್ಯಾಸ್ ನಾಯಕ ನಾಯಕ ಅಂತಿಲ್ಲ ಅದನ್ನು ಪ್ರಚೋದಕಾರಿಯಾಗಿ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಅದು ಸರಿಯಾದಂಥ ಸಮಂಜಸವಾದಂಥ ಅದು ತೀರ್ಮಾನ ಹೌದಲ್ಲ ಅಂತ ನಾವು ಖಂಡಿಸ್ತೀವಿ ಈಗ ಅವ್ರು ರಾಜಕೀಯವಾಗಿ ಕೇಳಿ ಎಮ್ ಎಲ್ ಎ ಗೋಪಾಲಕೃಷ್ಣವರಾಗಿದ್ದಾರೆ ನೇರಮಂಡ ತಿಪ್ಪೇಸ್ವಾಮಿ ಅವರಾಗಿದ್ದಾರೆ ಇನ್ನು ಅನೇಕ ಜನ ಇಲ್ಲ ಆಗಿದ್ದಾರೆ ಅವ್ರನ್ನ ರಾಜಕೀಯವಾಗಿ ಪಕ್ಷದ ವಿಚಾರವಾಗಿ ಮಾತಾಡಿದಾಗ ಅವ್ರ ವಿದ್ಯಾಲಿ ಅವ್ರನ್ನ ಟೀಕೆ ಮಾಡಲಿ ಕೆಲಸ ಮಾಡಿಲ್ಲ ಯಾಕೆ ಮಾಡಿಲ್ಲ ಕ್ಷೇತ್ರದ ಅಭಿವೃದ್ಧಿ ಮಾಡಿ ಅಂತ ಕೇಳಿ ಅದರ ಬಗ್ಗೆ ನಮ್ಮದು ಸಾಮರ್ಥ್ಯ ಅದನ್ನು ಬಿಟ್ಟು ಸುಮ್ಮನೆ ಆದರೆ ಊರು ನಾಯಕರು ಮ್ಯಾಸ್ ನಾಯಕರು ಅಂತ ಇಲ್ಲಿ ಆ ನಾಯಕರು ಇಲ್ಲ ಎಲ್ಲ ಒಂದೇ ನಾಯಕರೇ ನಾವು ಈಗ ಪಟೇಲ್ ಪಾಪ್ ನಾಯಕರು ಪುನ್ಮುತ್ತಪ್ಪನ ಪುನ್ಮುತ್ತಪ್ಪದ ಪುನ್ಮುತ್ತಪ್ಪನವರು ಎನ್ ಜಿ ನಾಯಕರು ಅದಾದ ನಂತರ ಅವರು ನೇರಗುಡಿ ದೀಪಸ್ವಾಮರು ಅವರು ಸಲ ಶಾಸಕರಾಗಿದ್ದಾರೆ ಎಲ್ಲಿ ಕೂಡ ರಾಮುಲಾಗಿದ್ದರು ಯಾರು ಕೂಡ ಎಲ್ಲಿ ಸಬ್ಜೆಕ್ಟೇ ಬಂದಿಲ್ಲ ಇತ್ತೀಚೆಗೆ ಆಗಿ ಇವರು ಅದನ್ನು ಒಂಥರ ವಿವಾದಾತ್ಮಕ ಹೇಳಿಕೆಯನ್ನು ಕೊಡಿಸಿ ಜನಗಳಿಗೆ ಒಂಥರ ಗೊಂದಲ ಸೃಷ್ಟಿ ಮಾಡೋದನ್ನ ದಯಮಾಡಿ ಅವ್ರು ನಿಲ್ಲಿಸಬೇಕು ಆಮೇಲೆ ಈ ಕ್ಷೇತ್ರದಲ್ಲಿ ಎನ್ ಗೋಪಾಲಕೃಷ್ಣ ಅವರು ಕೆಲಸ ನೈಂಟಿ ಪರ್ಸೆಂಟ್ ಅವರ ಅವಧಿಯಲ್ಲಿ ಕೆಲಸ ಆಗಿದೆ ಆಗಿದೆ ಯಾಕಂತೇಳಿದ್ರೆ ಅವರು ನಾಲ್ಕು ಸಾರಿ ಇಲ್ಲಿ ಪ್ರತಿನಿಧಿಸಿ ಶಾಸಕರಾಗಿತ್ತು ಈಗ ಐದನೇ ಸಾರಿ ಈ ಸಂದರ್ಭದಲ್ಲಿ ನೋಡಿ ಎಲ್ಲ ರಸ್ತೆ ಮ ರಸ್ತೆಗಳು ಶಾಲೆ ಶಾಲಾ ಕಟ್ಟಡಗಳು ಎಲ್ಲ ನಾಲ್ಕಿನಟ್ಟಿ ಪಟ್ಟಣ ಪಂಚಾಯತಿಗೆ ಒಂದು ನಿರಂತರ ಜ್ಯೋತಿ ಕೂಡ ಅವರ ಅವಧಿಯಲ್ಲೇ ಮಾಡಿದರು ಕೆ ಬಿ ಇನ್ನ ಕೆ ಬಿ ಆಫೀಸ್ ಮಾಡಿದ್ರು ಪೊಲೀಸ್ ಸ್ಟೇಷನ್ ಅವಧಿ ಇದನ್ನೇ ಮಾಡಿದರು ಎಲ್ಲ ಅಭಿವೃದ್ಧಿ ರಸ್ತೆಗಳೆಲ್ಲ ಈ ಮಲಹಳ್ಳಿಯಿಂದ ನಾಲ್ಕಿನ ಮುಸ್ಲಿಮ ಮಾರ್ಗವಾಗಿ ಆಮೇಲೆ ಗುಂಪುಕೊಲಮಳ್ಳಿ ಮಾರ್ಗವಾಗಿ ಆಮೇಲೆ ಅದು ಜೋಗಿಟ್ಟಿ ಮಾಡ್ತಕ್ಕಂಥದ್ದು ಈಗಲೂ ಕೂಡ ಮೊನ್ನೆ ಗೆದ್ದಿಗೆ ಎರಡು ವರ್ಷ ಆಗಿದೆ ಅವ್ರಿಗೆ ಆದರೆ ನೋಡಿರಿ ಮೊನ್ನೆ ಮಲ್ಲೂರಲ್ಲಿ ನಾಲ್ಕುನೇಟಿಂದ ಮಲ್ಲೂರಹಳ್ಳಿ ರಸ್ತೆ ಒಂದು ಆರು ಕೋಟಿ ರೂಪಾಯಿ ಅಗಲೀಕರಣಕ್ಕೆ ಹಾಕಿದ್ದಾರೆ ಆಮೇಲೆ ಮೈನರ್ ಇರಿಗೇಷನ್ ವಿಚಾರದಲ್ಲಿ ಬಂದಾಗ ದೇಕಲ್ಕೆರೆ ಪೀಟರ್ ಚಾನಲ್ ಅಂತ ಸಾವಿರದ ಎಂಟುನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಅದು ರಾಜಮಹಾರಾಜರ ಆಡಳಿತದಲ್ಲಿದ್ದಾಗ ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ಆಗಿತ್ತು ಅದನ್ನು ಗೋಪಾಲಕೃಷ್ಣ ಅವರು ಅದು ಎಲ್ಲಿ ದೇಕಲ್ಗೆರೆ ಪೀಟರ್ ಚಾನಲ್ ಅಂದರೆ ಹೊಳೆಯಿಂದ ಜನ್ನಿಗಳಕ್ಕೆ ಒಂದು ನಿರ್ಮಾಣ ಚೆಕ್ ಡ್ಯಾಮ್ ನಿರ್ಮಾಣ ಮಾಡಿ ಅಲ್ಲಿಂದ ಚಾನಲ್ ಮಾಡಿಸಿ ಗುಡ್ಕೊಲಂನಳ್ಳಿ ರೇಕಲ್ಗೆರೆ ದಾನ್ಸಾರು ಕೆರೆ ಹೋಡಿಹಳ್ಳಿ ಕೆರೆ ಕಳ್ಕೊಬಳಿಗೆ ಬಂಜಿಗೆರೆ ಗಜಪತಿ ಕೆರೆ ಹೀಗೆ ನೀರು ಹಾದು ಹೋಗೋಂಥ ಕೆಲಸನ ಅವರು ಹಾಜರು ಮಾಡಿದರು ಅದನ್ನು ಹಿಂದೆ ಗೋಪಾಲಕೃಷ್ಣ ಅವರು ಸಂದ ಇದ್ದಂಥ ಸಂದರ್ಭದಲ್ಲಿ ಪ್ರತಿ ವರ್ಷ ಜಂಗಲ್ಗೆ ಒಂದು ಹತ್ತು ಹದಿನೈದು ಇಪ್ಪತ್ತು ಲಕ್ಷ ಕೊಡಿಸಿ ಜಂಗಲ್ ತೆಗೆದು ನೀರು ಬರ್ತಿದ್ರು ಈಗ ಹತ್ತು ವರ್ಷ ಆಯಿತು ರಾಮುಲು ಅವರು ಐದು ವರ್ಷ ಮೇಲ್ಮರ್ತಿಪ್ಪ ಸ್ವಾಮಿ ಅವರು ಐದು ವರ್ಷ ಅದು ಕಡೆ ನೋಡಲಿಲ್ಲ ಅದು ನೋಡಿದ್ರೆ ಒಂದು ಅನುದಾನವೂ ಕೊಡಲಿಲ್ಲ ಮೊನ್ನೆ ಎಲ್ ಬೇ ಗೋಪಾಲಕೃಷ್ಣವ್ರು ಬಂದಾಗ ಇದು ಭಾಳ ಅನುದೀನಿತ್ತು ಆ ತೊಂದರೆ ಆಗಿಬಿಟ್ಟಿದೆ ಜನಗಳಿಗೆ ಸ್ವಲ್ಪ ಜನ ಮಾಡ್ಬೇಕಂದಿದ್ದಕ್ಕೆ ಅವ್ರು ಐದು ಕೋಟಿ ರೂಪಾಯಿ ಅನುದಾನವನ್ನು ಅದಕ್ಕೆ ಕೊಟ್ಟು ಫಸ್ಟ್ ಸ್ಟಾರ್ಟಿಂಗೇ ಬಂದು ಈ ಒಂದು ಓಪನ್ ಚಾನಲ್ಲೇ ಮಾಡಬೇಕು ಹದಿಮೂರು ಕಿಲೋಮೀಟ್ರ್ ಇದೆ ಇನ್ನೂ ಒಂದು ಏಳು ಕೋಟಿ ರೂಪಾಯಿ ಆಗ್ತದೆ ಇದಾದ್ಮೇಲೆ ಅಂತಂತವಾಗಿ ಅದು ಮಾಡಿ ಪೂರೈಸ್ ಮಾಡಿ ಹೇಳಿದ್ರು ಅದನ್ನೆಲ್ಲ ಜಂಗಲ್ ತಂದಿರು ಅಂದ್ರೆ ಮೊನ್ನೆ ಆ ಕೆರೆಗಳೆಲ್ಲ ಸಾಲು ಕೊಡಿದ್ದ ಈಗಲೂ ಕೂಡ ಹೀಗೆ ಆಮೇಲೆ ಮೊನ್ನೆ ಪಟೇಲ್ ಪಾಪ್ ಅವರ ಅವಧಿಯಲ್ಲಿ ಎಪ್ಪತ್ನಾಲ್ಕು ಎಪ್ಪತ್ತೈದು ಸಾಲಿಗೆ ಅಂತ ಕಾಣ್ತದೆ ಚೆಕ್ಡಮ್ ಮಾಡಿ ಹಿರೇಕೆರೆ ನೀರು ಅದನ್ನ ಬಿಡಬೇಕಂತ ಹೇಳ್ಬಿಟ್ಟು ಅದನ್ನೊಂದು ಪ್ಲಾನ್ ಮಾಡಿದ್ರು ಅದನ್ನು ಅವ್ರಿಗೆ ಅಲ್ಲೇ ನಿಲ್ತಿತ್ತು ಅದು ಅದು ಅವರು ತಾರೀಕು ಇಪ್ಪತ್ತಾರನೇ ತಾರೀಕು ವಾಟ್ಸಪ್ ಮತ್ತು ಫೇಸ್ಬುಕ್ಕಲ್ಲಿ ಬಿಟ್ಟ ಆತನ ಮಾಜಿ ಶಾಸಕರಾದ ಎಸ್ ಪಿ ಪೇಸ್ವಾಮಿಯ ಒಂದು ಹೇಳಿಕೆಗಳು ನಮ್ಮ ಕ್ಷೇತ್ರದ ಎಲ್ಲ ಜನತೆಯ ಮನದಲ್ಲಿ ಬಹಳ ಗೊಂದಲವನ್ನು ಉಂಟು ಮಾಡ್ತಾರೆ ಅವರೊಬ್ಬ ಮಾಜಿ ಶಾಸಕರಾಗಿ ಇಂಥ ಒಂದು ಕೀಳುಮಟ್ಟದ ಹೇಳಿಕೆಯನ್ನು ಕೊಡಬಾರ್ದು ಅವ್ರು ಒಂದು ಇದು ನೋಡಿದರೆ ಯಾವ ಒಂದು ಅವರ ವ್ಯಕ್ತಿತ್ವ ತೋರಿಸ್ತಾರೆ ಸುಮಾರು ಐದಾರು ಜನ ಹಿಂದೆ ಎಮ್ ಎಲ್ ಎ ನಾಯಕರೇ ಎಮ್ ಎಲ್ ಎ ಆಗಿದ್ದಾರೆ ನಾಯಕಮಟ್ಟವೇ ಎಮ್ ಎಲ್ ಆಗಿದ್ದಾರೆ ಊರ್ಮುಟ್ಟಪ್ಪ ಆಗಿದ್ದಾರೆ ಪಾಪನಾಯಕರು ಎರಡು ಸಾರು ಆಗಿದ್ದಾರೆ ಗಟ್ಟಪ್ಪ ಎರಡು ಆಗಿದ್ದಾರೆ ಇವರು ಒಂದು ಸಾರಿ ಆಗಿದ್ದಾರೆ ಶ್ರೀರಾಮುಲು ಒಂದು ಅವ್ರು ಯಾರು ಜಾತಿ ಒಳಜಾತಿ ವಿಷಯಗಳಲ್ಲಿ ಜಾತಿ ಜಾತಿಗೆ ಎಲ್ಲಿ ಅವರು ಗಲಭೆ ತಂದು ಇಟ್ಟಿರಲಿಲ್ಲ ಇವ್ರ ಕಾಲದಲ್ಲಿ ಇವರು ಇವರು ರಾಜಕೀಯಕ್ಕೆ ಬಂದಾಗನಿಂದಲೂ ಬರೀ ಇದೇ ಕೆಲಸ ಮಾಡ್ತಿದ್ದಾನೆ ಊರು ನಾಯಕರು ಮ್ಯಾಸ್ ನಾಯಕರು ಊರು ನಾಯಕರು ಮ್ಯಾಥ್ಸ್ ನಾಯಕರು ಮ್ಯಾಥ್ನ ಹಾಕಿದಾಗ ಹೋಗ್ತಾನೆ ಆಮೇಲೆ ಊರು ನಾಯಕರಿಗೆ ಬೈತಾನೆ ಊರು ನಾಯಕರ ಮೇಲೆ ಮ್ಯಾಥ್ಸ್ನ ಹಾಕಿನ ಎತ್ತು ಕಟ್ತಾನೆ ಅವ್ರು ಯಾವ ಕಾರಣಕ್ಕೂ ರಾಜಕೀಯದಲ್ಲಿ ಬೆಳಿಬಾರ್ದು ಆ ಮ್ಯಾಸ್ನಾಯಕರೆಲ್ಲ ಒಂದಾಗಬೇಕು ಅಂತ ನಮ್ಮಲ್ಲಿ ಯಾವ ನಾಯಕರೆಲ್ಲ ಒಂದೇ ಈ ಹೆಣ್ಣು ಗಂಡು ಎಲ್ಲ ಮಾಡ್ಕೊಳ್ತೀವಿ ಅವ್ರು ಹೆಣ್ಣು ಕೊಡ್ತಾರೆ ನಾವು ಮಾಡ್ಕೊಂತೀವಿ ಇವನೇ ಇವನು ತಮ್ಮನ ಮಗನೇ ಊರು ನಾಯಕರ ಹುಡುಗಿ ಮದುವೆ ಮಾಡ್ಕೊಂಡು ಬಂದಾನೆ ಇವ್ನ ಅರ್ಥವಾಗಬೇಕು ನಾನು ಏನು ಮಾತಾಡ್ತಿದ್ದೀನಿ ಅಂತೇಳಿ ನಾಯಕರು ಬೇರೆಲ್ಲ ಊರು ನಾಯಕರು ಬರಲಿ ಇಡೀ ಬೇರೆ ಜನ ಎಲ್ಲ ವೀರಶೈವರು ಲಿಂಗಾಯತರು ಐನವರು ಪಂಚಮೃಸ್ ಎಲ್ಲ ಸೇರಿ ಅವರು ವೀರಶೈವಲಿಂಗಾತ್ರ ಅಂತ ಒಂದಾಗ ಹೋಗ್ತಿದ್ರು ಅಂಥ ಟೈಮಲ್ಲಿ ನಮ್ಮ ನಮ್ಮ ಇರೋದ ಜಾತಿಯಲ್ಲೇ ಎರಡು ಗುಂಪುಗಳನ್ನ ಡಿವೈಡ್ ಮಾಡಕ್ಕೆ ಹೊರಟಿದ್ದಾನೆ ಮ್ಯಾಥ್ಸ್ ನಾಯಕರಾಗ ಗೆಲ್ಲಬೇಕು ಊರ್ ನಾಯಕರಿಗೆ ಗೆಲ್ಲಬಾರ್ದು ಮೈನ್ ಉದ್ದೇಶ ಇದು ಯಾರಾದರೂ ಮ್ಯಾಥ್ ನಾಯಕರು ಅವ್ರ ಜೊತೆ ಓದಂದು ಅವರಿಗೆಲ್ಲ ಕದು ಓಪನ್ ಆಗ ಮೊನ್ನೆ ಓಪನ್ ಓಪನಾಗಿ ಬೈದಾಡಿದಾನೆ ಹೋಗಿ ನಾಚಕ ಆಗಿಲ್ಲ ಅವ್ನು ಗುಂಪುಗಳು ಅಂತೆ ಇಂಥಲ್ಲ ಕೀಳು ಮಟ್ಟದ ಏಕೆ ಕೊಡ್ತಿದ್ದಾನೆ ಆಗಲಿ ರಾಜಕೀಯವಾಗಿ ಏನೇ ಮಾತಾಡಲಿ ಎಲ್ಲ ಅಧಿಕಾರ ಇದೆ ಪತ್ರಿಕಾ ಸ್ವಾತಂತ್ರ್ಯ ಇದೆ ಅವ್ರಿಗೆ ವಾಕ್ ಸ್ವಾತಂತ್ರ್ಯ ಇದೆ ಕೇಳಿ ಯಾವ ನಾನು ಅಭಿವೃದ್ಧಿ ಯಾವ ನಾನು ಕೇಳಬೇಕು ಕೇಳಬೇಕನ್ನು ಅದನ್ನು ಬಿಟ್ಟು ನಮ್ಮ ಯಾವ ಹಳ್ಳಿಗಳಲ್ಲೂ ಇಲ್ಲೆಲ್ಲ ಅನ್ವನ್ಯವಾಗಿ ಅಣುಕಮ್ಮನಾಗಿ ಇದ್ವಿ ಇಂಥ ಒಂದು ಸಂದರ್ಭದಲ್ಲಿ ಒಂದು ದೊಡ್ಡ ಮೇಜರ್ ಕ್ಯಾಸ್ಟ್ ನಾಯಕ ಸಮಾಜ ಸೆವೆಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಮಗು ಕ್ಷೇತ್ರದಲ್ಲಿದೆ ಅದರಲ್ಲಿ ಇಬ್ಬರುಗಳು ಇದ್ದಾರೆ ಮ್ಯಾಥನ ಊರ್ಣ ಆಗ್ತಿದ್ದಾರೆ ಅದು ಹಿಂದೆ ನಡೀತಿದೆ ಈಗ ಯಾವುದ್ರಲ್ಲಿ ಎಲ್ಲ ನಾಯಕರೆಲ್ಲ ಒಂದನೇ ಎಲ್ಲ ಸಂಬಂಧಗಳು ಬೆಳೆಸ್ತಿದ್ದಾರೆ ಹೆಣ್ಣುಗೊಂಡು ಮಾಡ್ತಿದ್ದಾರೆ ಇವನ್ ಗೋಪಾಲ ಕೃಷ್ಣವರು ಅವರು ಹಾಕಿದ್ರು ಅವರು ಎಲ್ಲ ಮ್ಯಾಚ್ ಆ್ಯಕ್ಟಲ್ಲೇ ಸಂಬಂಧ ಬೆಳೆಸಿದ್ದಾರೆ ಎರಡು ಮೂರು ಮಂದಿ ಇಲ್ಲ ನಮ್ಮ ನಾಯಕ ರೋಗಲೆ ಮಾಡಿದಾರು ಇವನು ಊರಿನ ಹಾಕಿ ಹುಡುಗಿನ ತನ್ನ ಅಣ್ಣ ತಮ್ಮನ ಮಗನಿಗೆ ಮಾಡ್ಕೊಂಡು